India Pakistan ವಿಭಜನೆ ಆಗೋದಕ್ಕೆ ಮುಂಚೆ ಅಖಂಡ ಭಾರತ ಆಯ್ತಲ್ಲ, ಆಗ ಚಲಾವಣೆ ಆಗ್ತಿದ್ದ ನೋಟ್ಗಳಲ್ಲಿ ಇದು ಒಂದು 2 ರೂಪಾಯಿ ನೋಟು ನೀವು ನೋಡಿದ್ದೀರಾ. ಈಗ ಅದು ಆಂಟಿಕ್ ಆಗೋಗಿದೆ. ವಿಭಜನೆ ಆಯ್ತಲ್ಲ ರೀ, ಆಗ Pakistan ದವರು ಇದೇ ಥರ 2 ರೂಪಾಯಿ ನೋಟು ತಯಾರ್ಸಕ್ಕೆ ಶುರು ಮಾಡಿದ್ರು. ಭಾರತದಲ್ಲೂ ಚಲಾವಣೆ, ಯಾಕೆಂದ್ರೆ ಆ ಕಡೆಯಿಂದ ಈ ಕಡೆ ಜನ, ಈ ಕಡೆಯಿಂದ ಆ ಕಡೆ ಹೋಗೋ ಜನ, ಸೊ ಆ ಕಡೆಯಿಂದ ಬರ್ತಾ Pakistan ದ ನೋಟೆಲ್ಲ ತಂದ್ರು. ಯಾಕೆಂದ್ರೆ 47ರಲ್ಲೇ ಬರಲಿಲ್ಲ, ಆಮೇಲೂ ಬರ್ತಾನೇ ಇದ್ರಲ್ಲ ಜನ, ಬರ್ತಾನೇ ಇದ್ರಲ್ಲ ಜನ, ಇವತ್ತು ತನಕನೂ ಬರ್ತಾ ಇದ್ದಾರೆ. ಆದ್ರೆ Pakistan ದಿಂದ ನೋಟ್ ತಂದಂತ 2 ರೂಪಾಯಿ ನೋಟನ್ನ ನಮ್ಮ ದೇಶ ಬ್ಯಾನ್ ಮಾಡ್ತು. ನೋಡಿ ಇಲ್ಲಿ ಹೆಂಗೆ, ಪಾಕಿಸ್ತಾನಿ ನೋಟ್ ಪೇಮೆಂಟ್ ರಿಫ್ಯೂಸ್ಡ್ ಅಂತ ಅದ್ರ ಮೇಲೆ ಸೀಲಾಕ್ ವಾಪಸ್ ಕಳಿಸ್ತು. ಎಂತ ನೋವಿನ ಸಂಗತಿ ರೀ. ಒಂದೇ ದೇಶದಲ್ಲಿ ಅಣ್ತಮ್ಮದಿರಂತಿದ್ದಂಥ ನಮ್ಮನ್ನ ಬೇರೆ ಬೇರೆ ದೇಶ ಮಾಡ್ಕೊಂಬಿಟ್ಟು ನಾವೇ ಈಗ ದಾಯಾದಿಗಳ ಥರ ಕಚ್ಚಾಡ್ತಾ ಇದ್ದೀವಿ. ಆ ದಾಯಾದಿಗಳ ಥರ ಕಚ್ಚಾಡ್ತಾ ಇರೋದಕ್ಕೆ ಅದೊಂದು ದುರಂತ ಸಾಕ್ಷಿಯಾಗಿ ಈ ನೋಟ್ ನಿಂತಿದೆ. ಇಂಥದ್ದೇ ಕಲೆಕ್ಷನ್ ನಮ್ಮ ಮೊಹಮ್ಮದ್ ಇಸ್ಮಾಯಿಲ್ ಹತ್ರ ಗುಲ್ಬರ್ಗದಲ್ಲಿ ಎಂತೆಂಥ ಕಲೆಕ್ಷನ್ ಇಟ್ಟಿದ್ದಾನೆ ಅಂತೀರಾ? ಬನ್ನಿ ನೋಡ್ಕೊಂಬರೋಣ. ಅವ್ರ ಮನೆಯಲ್ಲಿರೋ ಕಲೆಕ್ಷನ್ ನೋಡ್ರಿ ಬೆರಗಾಗ್ಬಿಡ್ತೀರಾ. ಬನ್ನಿ.
ನಮಸ್ಕಾರ ಸ್ನೇಹಿತರೆ, ಕಲಬುರಗಿ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಕಲಬುರಗಿಯಲ್ಲಿ ಮತ್ತೊಂದು ರೋಚಕವಾದಂಥ ವಿಸ್ಮಯಕಾರಿಯಾದಂಥ ಒಂದು ಕಲೆಕ್ಷನ್ಸ್ ನಾನು ನಿಮ್ಗೆ ತೋರಿಸ್ತೀನಿ. ಸ್ನೇಹಿತರಾದಂಥ ಮೊಹಮ್ಮದ್ ಇಸ್ಮಾಯಿಲ್ ಅವ್ರ ಮನೆಗೆ ಬಂದಿದ್ದೀನಿ ಕಲಬುರಗಿನಲ್ಲಿ. ಎಂಥೆಂಥ ಆರ್ಟಿಕಲ್ಸ್ ಇಟ್ಟಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಬನ್ನಿ ನೋಡೋಣ, ನಿಮಗೂ ತೋರಿಸ್ತೀನಿ. ರಿಸರ್ಚರ್ಸ್ಗಳ ಮನೆ ಅಂದ್ರೆ ಹಿಂಗೆ ಯಾವಾಗಲೂ ರೋಚಕವಾದಂಥ ಸಂಗತಿಗಳು ಸಿಗೋದು ಇಂಥ ಪುಟ್ಟ ಪುಟ್ಟ ಗೂಡುಗಳಲ್ಲಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಮೀಟ್ ಮೊಹಮ್ಮದ್ ಇಸ್ಮಾಯಿಲ್, ನಮ್ಮ ಗುಲ್ಬರ್ಗದ ಸ್ನೇಹಿತರು. ಬಹಳ ಸೊಗಸಾದಂಥ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ವೃತ್ತಿಯಲ್ಲಿ ಅವ್ರು ಮಾಡ್ತಾ ಇರೋಂಥ ಕೆಲಸ ಬೇರೆ. ಅವರು ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಅವರು IT technical assistant ಆಗಿ ಅಥವಾ
Service provider.
Service provider ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವ್ರ ಆಸಕ್ತಿ ಇದೆಯಲ್ಲ, ಆ ಕ್ಷೇತ್ರ ಮಾತ್ರ ಬಹಳ ಅಪರೂಪದ್ದು. ಅವರ ಊರಿನ ಇತಿಹಾಸವನ್ನ ಅವರ ಕಲೆಕ್ಷನ್ಸ್ ಮೂಲಕ ಉಳಿಸ್ಕೋಬೇಕು ಅಂತ ಬಹಳ ಸೊಗಸಾಗಿ ಅವರು ಕಲೆಕ್ಟ್ ಮಾಡಿದ್ದಾರೆ. ಬನ್ನಿ ಒಂದೊಂದಾಗಿ ತೋರಿಸ್ತೀನಿ, ನಾನೇ ತೋರಿಸ್ತೀನಿ. ಟು ಸ್ಟಾರ್ಟ್ ವಿತ್ ತೋರಿಸಿ, ಇದನ್ನ ತೋರಿಸಿ, ಇಲ್ಲಿ ತೋರಿಸಿ. ಕಾಣ್ತಾ ಇದೆಯಾ ಇದು?
Yes sir.
Tipu Sultan ಕಾಣ್ತಾ ಇದೆಯಾ? ಇಲ್ಲಿ ನೋಡಿ, ಆಯ್ತಾ?
Yes sir.
ತೋರಿಸಿದ್ರ? ಬಹಳ ಅಪರೂಪದ್ದು ನೋಡಿ ಇದು 2 ರೂಪಾಯಿ ನೋಟು. ಅವಾಗ Pakistan ಕ್ಕೂ ನಮಗೂ ಒಂದೇ ಇತ್ತು. Pakistan ನೋಟ್ ರೆಫ್ಯೂಸ್ಡ್ ಅಂತ ಸ್ವತಂತ್ರ ಬಂದ ಹೊಸದ್ರಲ್ಲಿ Pakistan ನೋಟ್ ಪೇಮೆಂಟ್ ರೆಫ್ಯೂಸ್ಡ್ ಅಂತ ಸೀಲ್ ಹಾಕಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಾ? Pakistan ನೋಟ್ ಪೇಮೆಂಟ್ ರೆಫ್ಯೂಸ್ಡ್ ಏನ್ ಹೇಳ್ತಾ ಇದಕ್ಕೆ? ಅವ್ರ currency ಇಲ್ಲಿ ನಡೀಲಿಲ್ಲ, ಆಗ ನಾವು ಬೇರೆ ಬೇರೆ ಆಗ್ಬಿಟ್ವಿ ಅಂತ ಬಹಳ ದುಃಖದ ಸನ್ನಿವೇಶವನ್ನ ವಿವರಿಸುವಂತ ಒಂದೇ ಒಂದು ನೋಟ್ ಅಲ್ವಾ? ಎಂಥ ಎಂಥ ಹೃದಯ ವಿದ್ರಾವಕವಾದಂಥ ಸನ್ನಿವೇಶ ಇರ್ಬೋದು. ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬಂದು ಅಲ್ಲಿ ದುಡ್ಡು ನಡೀದೇ ಇದ್ದಾಗ ನಮ್ಮ ಜನ ಪಟ್ಟಂತ ಬವಣೆ ವರ್ಣಿಸಲು ಸಾಧ್ಯ ಇಲ್ಲ ಅಲ್ವಾ?
ನೋಡಿ, ಇದು ಹೈದರಾಬಾದ್ ನಿಜಾಮನ ಅಳತೆಯಲ್ಲಿ ಒಂದು ಸೇರುಪಾವು ಚಟಾಕು ಅಂತೀವಲ್ಲ, ಆ ಚಟಾಕಿಗಿಂತ ಚಿಕ್ಕದು. ಈಗ ನಿಮ್ಗೆ ಇದು ನೋಡ್ತಾ ಇದ್ರೆ ಪೆಗ್ ಜ್ಞಾಪಕ ಬಂದ್ರೆ ನಾನು ಜವಾಬ್ದಾರನಲ್ಲ ನೋಡಿ ಅಲ್ವಾ? ಆಯ್ತಾ? ಇದು ನೋಡಿ ಬಹಳ ಇಂಟ್ರೆಸ್ಟಿಂಗು. ಅವಾಗೆಲ್ಲ ನೀವು ಪಿಕ್ಚರ್ಗಳೆಲ್ಲ ನೋಡಿರ್ತೀರಿ, ರಾಜ ತನ್ನ ಮುದ್ರೆ ಉಂಗುರವನ್ನ ಕೊಟ್ಟ. ಮುದ್ರೆ ಉಂಗುರ ಇವನು ಕೊಡ್ತಾನಲ್ರಿ ಕಾಳಿದಾಸ ಪಿಕ್ಚರ್ ಅಲ್ಲಿ ಮುದ್ರೆ ಉಂಗುರ ಕೊಡ್ತಾನೆ ನೋಡಿ. ನೋಡಿ, ಇದೇ ಮುದ್ರೆ ಉಂಗುರ. ಮುದ್ರೆ ತೋರಿಸಿ, ಇಲ್ಲಿ ಕಾಣ್ತಾ ಇದೆಯಾ ಮುದ್ರೆ? ಈ ಮುದ್ರೆ ಉಂಗುರವನ್ನ ಅವಾಗ ಯಾವಾಗ್ಲೂ ಅವ್ರು ಹಾಕೊಂಡಿರ್ತಾ ಇದ್ರು. ಇದನ್ನ ಮುದ್ರೆ ಒತ್ತಿದ್ರೆ ಮಾತ್ರ ಅವಾಗ ರಹದಾರಿ ಇತ್ತಲ್ವೇನ್ರಿ? ರಹದಾರಿ ಅಂದ್ರೆ ಪರ್ಮಿಷನ್. ನೋಡ್ರಿ, ಮುದ್ರೆ ಉಂಗುರ ನೋಡ್ತಾ ಇದ್ದೀರಾ? ಇದು ಇನ್ನೊಂದು ನೋಡಿ, ಶಾತವಾಹನರ ಕಾಲದ ಲೆಡ್ ಕಾಯಿನ್. ಶಾತವಾಹನರ ಕಾಲದ್ದು, ಬಹುಶಃ ಕ್ರಿಸ್ತ ಪೂರ್ವ 1ನೇ ಶತಮಾನದ ಶಾತವಾಹನರ ನಾಣ್ಯ. ಇನ್ನೊಂದಿದೆ ಬಹಳ ಅಪರೂಪದ್ದು, ಕ್ರಿಸ್ತ ಪೂರ್ವ, ಇಲ್ಲಿ ನೋಡಿ, ಇಲ್ಲಿ ಕ್ರಿಸ್ತ ಪೂರ್ವ 6ನೇ ಶತಮಾನದ. ಆಯ್ತಾ? ಏನ್ ಬರ್ದಿದ್ದಾರೆ ನೋಡಿ ಇಲ್ಲಿ, ಗಂಧಹಾರ ಮಹಾಜನಪದ 600 to 300 BC. ನೋಡ್ರಿ ಇಲ್ಲಿ ಕಾಯಿನ್ ಕಾಣ್ತಾ ಇದೆಯಾ ಇಲ್ಲಿ? ಗಂಧಹ ಏನು ಗಂಧಹಾರ ಅಂದ್ರೆ ಯಾವುದು?
ಕಾಂದಾರ.
ಕಂದಹಾರ್ ಇವತ್ತಿನ ಅಫ್ಘಾನಿಸ್ತಾನ್. ಅವತ್ತೆಲ್ಲ ಅಖಂಡ ಭಾರತ ಆಗಿತ್ತಲ್ರಿ, ಅಲ್ಲಿಯ ಕಾಯಿನ್ ಇದು. ನೋಡ್ತಾ ಇದ್ದೀರಾ? ಆಯ್ತಾ? ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ,
ಪೋರ್ಚುಗೀಸ್.
ಪೋರ್ಚುಗೀಸ್ ಪಿಸ್ತೂಲ್ ಇದು. ಸಿ ನೋಡ್ರಿ ಹೇಗಿದೆ, ನೋಡ್ತಾ ಇದ್ದೀರಾ? ಇದಾದ್ಮೇಲೆ ನೋಡಿ ಇಲ್ಲಿ ಇದು ಬಿದಿರಿ ಕಲೆ, ಸ್ಥಳೀಯ ಬಿದಿರಿ ಕಲೆ, ನೀವು ನೋಡ್ಲೇಬೇಕಾದಂಥದ್ದು. ನೋಡ್ರಿ, ಮತ್ತಿದು ನೋಡಿ ಏನೇನು ಕಲೆಕ್ಷನ್ ಸಿಕ್ಕಿದೆ ನೋಡ್ರಿ ಇಲ್ಲಿ. ನೋಡಿದ್ರ? ಇನ್ನೊಂದು ಇದು ಯಾವ ಕಾಲದ್ದು ಅಂತ ಅವ್ರಿಗೂ ಗೊತ್ತಿಲ್ಲ, ಅಷ್ಟು ಹಳೆಯದಾಗಿದ್ದಿರಬಹುದಾದಂಥ ಒಂದು ಬಹಳ ಸುಂದರವಾದಂಥ ಒಂದು. ನೋಡ್ರಿ, ಏನ್ ಕುಡಿತಿರ್ಬೋದು ಇದರಲ್ಲಿ? ವೈನಾ, ನೀರಾ, ಏನ್ ಕುಡಿತಾ ಇರ್ಬೋದು ಅವರು? ಪಾನೀಯವೇ ಅಲ್ವಾ ಸರ್? ಏನ್ ಬೇಕಾದ್ರೂ ಕುಡಿತಿರ್ಬೋದು. ಯಾರು ಕುಡಿತಾ ಇದ್ರು, ಯಾವ ಪುಣ್ಯಾತ್ಮನ ಮನೇಲಿತ್ತು? ಇವತ್ತು ಇಸ್ಮಾಯಿಲ್ ಅವ್ರ ಮನೆ ಸೇರ್ಕೊಂಡಿದೆ, ನಮಗೆಲ್ಲ ನೋಡಕ್ ಸಿಕ್ಕಿದೆ ಅಲ್ವಾ? ಇದಕ್ಕಿಂತ ನೋಡಿ ಇವರ ಹೊಸ ಕಲೆಕ್ಷನ್ಗಳಲ್ಲಿ ಇಲ್ಲಿನ ಕಲೆಕ್ಷನ್ ಅಂತ ಹೇಳಿ ನೋಡಿ, ಬಸವೇಶ್ವರ ಸ್ವಾಮಿಗಳು ನೋಡ್ತಾ ಇದ್ದೀರಾ? ಸಂಪೂರ್ಣ ಬೆಳ್ಳಿಯ ಬಸವೇಶ್ವರ ನೋಡ್ತಾ ಇದ್ದೀರಾ? 100 ರುಪೀಸ್ ನೋಡಿ, 100 ರೂಪಾಯಿ ಕಾಯಿನ್ ಬಸವೇಶ್ವರದ್ದು 100 ರೂಪಾಯಿ ನೋಡ್ತಾ ಇದ್ದೀರಾ? ಇನ್ ಸಿಕ್ಕಲ್ಲ ಇದು. ನೀವು ನೋಡ್ಬೇಕು ಅಂದ್ರೆ ಇಸ್ಮಾಯಿಲ್ ಹತ್ರನೇ ಬರ್ಬೇಕು ನೀವು, ಆಯ್ತಾ? ಇನ್ನೇನು ತೋರಿಸ್ತಾರೆ ಇಲ್ಲಿ, ಒಂದು ನಿಮಿಷ. ಗಜ್ನಿ, ಹಾ ಗಜ್ನಿ, ಗಜ್ನಿ, ಮೊಹಮ್ಮದ್ ಗಜ್ನಿಯ ದಿರ್ಹಮ್ ಇದು ನೋಡ್ರಿ.
ಗಜ್ನಿ ಇದು 998ರಿಂದ 1030, 1000 ವರ್ಷಗಳ ಹಿಂದಿನ ಕಾಯಿನ್ ಇದು. ಮೊಹಮ್ಮದ್ ಗಜ್ನಿ ನಮಗೆಲ್ಲ ಗೊತ್ತು, ಅವನನ್ನು ನಾವು ಮರೆಯೋಕ್ಕಾಗೋದೇ ಇಲ್ಲ. ಭಾಳ ಇಂಪಾರ್ಟೆಂಟ್ ಅಂದರೆ ನೋಡಿ, ಇದು ಅಲೆಕ್ಸಾಂಡರ್ ನೋಡ್ತಾ ಇದ್ದೀರಾ? ಅಲೆಕ್ಸಾಂಡರ್ನ ಕಾಲಮಾನ ಯಾವುದು? ಅಲೆಕ್ಸಾಂಡರ್ನ ಕಾಲಮಾನ ನೋಡಿ ಇಲ್ಲಿ. ಆಯ್ತಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಹೈದರಾಬಾದ್ ನಿಜಾಮನ ಕೋಟಿನ ಗುಂಡಿಗಳು, ಬಿದಿರಿ ಕಲೆ ಚಿನ್ನದ ಗುಂಡಿಗಳು, ಬಿದಿರಿ ಕಲೆ ಮಾಡಿರುವಂಥ ಚಿನ್ನದ ಗುಂಡಿಗಳು ನೋಡ್ರಿ, ನೋಡ್ರಿ ಎಷ್ಟ್ ಚೆನ್ನಾಗಿದೆ ನೋಡ್ರಿ, ಅಲ್ಲ ನೋಡ್ರಿ, ಅದ್ಭುತ ಅಲ್ವೇನ್ರಿ ಇದು? ಇದು ಹೇಳ್ತಾ ಇದ್ರೆ ಮುಗಿದೇ ಇರೋವಂಥದ್ದು. ಈ ಮೊಹಮ್ಮದ್ ಇಸ್ಮಾಯಿಲ್ ಅವರು ನೋಡಿ, ಈ ಪುಣೆಯಿಂದ ಪ್ರಕಟ ಆಗುವಂಥ ಇಂಟರ್ನ್ಯಾಷನಲ್ ಕಲೆಕ್ಟರ್ ಸೊಸೈಟಿ ರೇರ್, ಇದರಲ್ಲಿ ಇವರು ಲೇಖನಗಳನ್ನು ಬರೀತಾರೆ ನೋಡ್ರಿ. Mohammed Ismail Gulbarga, Hyderabad Deccan coins, history and administration of Hyderabad state. ಇವರ ಆಸಕ್ತಿಗೆ ಶರಣು ಕಣ್ರಿ. ಇಂಥವರಿಂದ ನಮ್ಮ ಹಿಸ್ಟ್ರಿ ಉಳ್ಕೊಳ್ಳೋದು, ಇಂಥವರಿಂದ ಹಿಸ್ಟ್ರಿ ಉಳ್ಕೊಳ್ಳುತ್ತೆ. ಅದಲ್ಲದೆ ಅವರ favourite Bahmani empire's contribution to the world ಅಂತ ಹಾಕಿದ್ದಾರೆ. ಆಯ್ತಾ ನೋಡಿ, ಅವರು ಮಿನಿಸ್ಟ್ರಿ ಆಫ್ ಕಲ್ಚರಿಂದ ತೊಗೊಂಡಿರುವಂಥ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮೊಹಮ್ಮದ್ ಇಸ್ಮಾಯಿಲ್ ಅವರು. ಆಯ್ತಾ? ಇಲ್ಲಿ ಹಿಂದೆ ಹಾಗೆ ಹಿಂದೆ ತೋರಿಸಿ, ಇಲ್ಲಿ ಬಹಮನಿ ಕಿಂಗ್ಡಮ್ಮಿನ ತೋರಿಸಿ ಇಲ್ಲಿ ನೋಡಿ, ಅವರು ಯಾವತ್ತೋ ಮಾಡಬಹುದಾದ PhDಗೆ ಪ್ರಿಪರೇಷನ್ ಮಾಡ್ಕೊಂಡಿದ್ದಾರೆ. ಆಯ್ತಾ? ಸೊ ಇವರು meet Mohammed Ismail is the one who is interested in all these things. ಅವರು ತಮ್ಮ ಶ್ರಮ, ಹಣ ಮತ್ತು ಸಮಯ ಎಲ್ಲವನ್ನು ಮೀಸಲಾಗಿಟ್ಟು ನಮಗೆ ಇತಿಹಾಸವನ್ನು ಕಟ್ಕೊಟ್ಟಿದ್ದಾರೆ. ಮೊಹಮ್ಮದ್ ಇಸ್ಮಾಯಿಲ್ ಅಂತ ಅವರ ಸಂತತಿ ಸಾವಿರ ಆಗ್ಬೇಕಲ್ಲ. ನಮಗೆ ಹೈದರಾಬಾದ್ ಕರ್ನಾಟಕದಲ್ಲಿ, ನಿಜವಾದ ಕರ್ನಾಟಕದಲ್ಲಿ ಎಷ್ಟು ರಿಚ್ ಹಿಸ್ಟ್ರಿ ಇತ್ತು. ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ಬಹುಮನಿ ಸುಲ್ತಾನರು, ಇವರೆಲ್ಲವನ್ನ ಒಳಗೊಂಡಂಥ ಒಂದು ಎಷ್ಟು ಸೊಗಸಾದಂಥ ಇತಿಹಾಸವನ್ನು ನಾವೀಗ ಎಲ್ಲ ಹಾಳು ಮಾಡ್ತಾ ಇದ್ದೀವಿ ಅನ್ನೋ ವಿಷಾದನೂ ಅವ್ರಿಗಿದೆ. ಅದನ್ನೆಲ್ಲ ಉಳಿಸೋ ನಿಟ್ಟಿನಲ್ಲೂ ಅವರು ಭಾಳ ಶ್ರಮ ಹಾಕ್ತಾ ಇದ್ದಾರೆ. ದೇವರು ಇವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಒಳ್ಳೆ ಸದಾ ಮಾಡ್ತಾ ಇರಲಿ. ಈ ಮುಂದಕ್ಕೆ ಹೋಗೋಣ, ಗುಲ್ಬರ್ಗದಲ್ಲಿ ಇನ್ನೇನೇನಿದೆ ಅಂತ. ಇವ್ರು ಇನ್ನಷ್ಟು ಮತ್ತಷ್ಟು ನಾನು ಗುಲ್ಬರ್ಗಕ್ಕೆ ಬಂದಾಗ ಹೊಸ ಹೊಸ ಕಲೆಕ್ಷನ್ ನಮಗೆ ತೋರಿಸ್ಲಿ ಮೊಹಮ್ಮದ್ ಇಸ್ಮಾಯಿಲ್ ಅವರು ಅಂತ ಹೇಳ್ತಾ ಅವ್ರಿಗೆ ಆಲ್ the best Mohammed Ismail ಅವರೇ.
Thank you.